ಲೋಕಸಭಾ ಚುನಾವಣೆ ಹಿನ್ನೆಲೆ ಸಕಲ ಸಿದ್ಧತೆ ಮಾಡಿಕೊಂಡಿರುವ ಧಾರವಾಡ ಜಿಲ್ಲಾಡಳಿತ ಶಾಂತಿಯುತ ಚುನಾವಣೆಗಾಗಿ ಎಲ್ಲೆಡೆ ಕಟ್ಟೆಚ್ಚರ ವಹಿಸಲಾಗಿದೆ. ಇತ್ತ ಆಯಾ ಕಟ್ಟಿನ ಸ್ಥಳದಲ್ಲಿ ತಪಾಸಣಾ ಕೇಂದ್ರ ನಿರ್ಮಿಸುವ ಮೂಲಕ ನಗರ ಪ್ರವೇಶ ಮಾಡುತ್ತಿರುವ ವಾಹನಗಳನ್ನು ಸಹ ತಪಾಸಣೆಗೆ ಒಳಪಡಿಸಲಾಗುತ್ತಿದೆ. ಹೌದು, ಲೋಕಸಭಾ ಚುನಾವಣೆಯ ದಿನಾಂಕ ಘೋಷಣೆಯ ಬೆನ್ನಲ್ಲೇ ನೀತಿ ಸಂಹಿತೆಯು ಜಾರಿಯಾಗಿದೆ. ಹೀಗಾಗಿ ಚುನಾವಣಾ ಆಯೋಗದ ಸೂಚನೆ ಮೇರೆಗೆ ನಗರ ಹಾಗೂ ಜಿಲ್ಲೆಯ ಗಡಿಗಳಲ್ಲಿ ಪೊಲೀಸ್ ಹಾಗೂ ಇತರೆ ಇಲಾಖೆಯಿಂದ ಚೆಕ್ ತಪಾಸಣೆ ಕೇಂದ್ರಗಳನ್ನು ನಿರ್ಮಿಸಲಾಗಿದೆ. ವಾಹನ ತಪಾಸಣೆಯನ್ನು ಬಿಗಿಗೊಳಿಸಲಾಗಿದೆ. ಇತ್ತ ಹುಬ್ಬಳ್ಳಿ ನಗರಕ್ಕೆ ಪ್ರವೇಶ ನೀಡುವ ಮೂಲಕ ರಸ್ತೆಗಳಲ್ಲಿಯೂ ತಪಾಸಣಾ ಕೇಂದ್ರ ನಿರ್ಮಿಸುವ ಮೂಲಕ ನಗರ ಪ್ರವೇಶ ಮಾಡುತ್ತಿರುವ ಪ್ರತಿ ವಾಹನಗಳ ತಪಾಸಣೆಯನ್ನು ಅಧಿಕಾರಿಗಳು ಮಾಡುತ್ತಿದ್ದಾರೆ. ಧಾರವಾಡ ಜಿಲ್ಲಾ ವ್ಯಾಪ್ತಿಯಲ್ಲಿ ಒಟ್ಟು ಹನ್ನೆರಡು ಹಾಗೂ ಕಮಿಷನರೇಟ್ ಘಟಕದ ವ್ಯಾಪ್ತಿಯಲ್ಲಿ ಹನ್ನೊಂದು ಚೆಕ್ ಪೋಸ್ಟ್ ನಿರ್ಮಿಸಲಾಗಿದೆ. ಒಂದೊಂದು ಚೆಕ್ ಪೋಸ್ಟ್ನಲ್ಲಿಯೂ ನಾಲ್ವರಿಂದ ಐದು ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗಿದ್ದು, ದಿನಕ್ಕೆ ಮೂರು ಪಾಳಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಕರ್ತವ್ಯ ನಿರತ ತಪಾಸಣಾ ಅಧಿಕಾರಿ ಮಾಧ್ಯಮದೊಂದಿಗೆ ಮಾತನಾಡಿದ್ದು, ನಿತ್ಯ ನಗರ ಪ್ರವೇಶಿಸುವ ವಾಹನಗಳ ಸಂಖ್ಯೆ ಮತ್ತು ಇಲಾಖೆಯಿಂದ ನೀಡಲಾದ ನಿರ್ದೇಶನದ ಕುರಿತಾಗಿ ತಿಳಿಸಿದರು.
ನಾವು ಮಾರ್ಚ್ ಹದಿನಾರರಿಂದ ಎಮ್ ಸಿ ಸಿ ಮೋ ಮೋ ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಆಗಿಂದ ಈ ಒಂದು ಚುನಾವಣಾ ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಕಳೆದ ಮೂರು ದಿನಗಳಿಂದ ಇಲ್ಲಿ ಚುನಾವಣಾ ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಇಲ್ಲಿ ಇಬ್ಬರು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿದ್ದಾರೆ, ಒಬ್ಬರು ವಿಡಿಯೋಗ್ರಾಫರ್ ಇದ್ದಾರೆ. ನಾನು ಮ್ಯಾಜಿಸ್ಟ್ರೇಟ್ ಅಂತ ಕಾರ್ಯನಿರ್ವಹಿಸ್ತಿದ್ದೇನೆ. ಕಳೆದ ಮೂರು ದಿನಗಳಿಂದ ಕಾರ್ಯನಿರ್ವಹಿಸ್ತಿದ್ದೇನೆ. ಒಬ್ಬ ವ್ಯಕ್ತಿ ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಇಟ್ಕೊಂಡು ಹೋದ್ರೆ ಅದಕ್ಕೊಂದು ದಾಖಲೆಗಳನ್ನು ಅವರು ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಐವತ್ತು ಸಾವಿರವರೆಗೆ ನಾವು ಅವರು ವಿನಾಯಿತಿ ಇರುತ್ತೆ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳಂಥ ಶ್ರೀಮತಿ ದಿವ್ಯಾ ಪ್ರಭು ಮೇಡಮ್ ಅವರು ಇನ್ಸ್ಟ್ರಕ್ಷನ್ ನೀಡಿರ್ತಾರೆ ಎಮ್ ಸಿ ಸಿ ಬಗ್ಗೆ. ಪ್ರತಿಯೊಬ್ಬ ವ್ಯಕ್ತಿ ಐವತ್ತು ಸಾವಿರವರೆಗೆ ಇಟ್ಕೊಂಡು ಹೋಗ್ಬೋದು. ಐವತ್ತು ಸಾವಿರ ಮೇಲಿದ್ದರೆ ಅದಕ್ಕೆ ಪೂರಕ ದಾಖಲೆಗಳನ್ನು ನೀಡ್ಬೇಕಂತಂದು ಹೇಳ್ತೇನೆ. March twenty four into seven sir ಅದು. ಇದು ಮೂರು ಶಿಫ್ಟ್ನಲ್ಲಿ ವರ್ಕ್ ಮಾಡ್ತೇವೆ ನಾವು. ಬೆಳಗಿನ ಆರರಿಂದ ಎರಡು ಗಂಟೆವರೆಗೆ, ಎರಡರಿಂದ ಹತ್ತು ಗಂಟೆವರೆಗೆ ಹಾಗೂ ಹತ್ತು ಗಂಟೆಯಿಂದ ಬೆಳಗಿನ ಆರು ಗಂಟೆವರೆಗೆ ಮೂರು ಶಿಫ್ಟ್ಗಳಲ್ಲಿ ಕಾರ್ಯನಿರ್ವಹಿಸ್ತಿದ್ದೇವೆ. ಅದಕ್ಕೆ ಕರೆಕ್ಟಾಗಿ ಅವು ಬಿ ಬಿಲ್ ಇದ್ದರೆ ನಾವು ಖಂಡಿತ ಬಿಡ್ತೇವೆ ಸರ್. ಬಿಲ್ ಇಲ್ಲಾಂದರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡ್ತೇವೆ ಸರ್.
ಆ ಅಧಿಕಾರಿಗಳನ್ನ ಇಲ್ಲೇ ಇದು
ಆ ಅಧಿಕಾರಿಗಳು ನಂಬರ್ ಕೊಟ್ಟಿದ್ದಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ತೇವೆ ಸರ್ ನಾವು. ಹಾಂ, ಸು ಸುಸೂತ್ರವಾಗಿ ನಡೆದಿದೆ ಸರ್. ಯಾವುದೇ ವೆಹಿಕಲ್ ದಿನ ನನ್ನ ನನ್ನ ಒಂದು ಬೆಳಗಿನ ಆರು ಗಂಟೆಯಿಂದ ಎರಡು ಗಂಟೆವರೆಗೆ ಸುಮಾರು ಏಳ್ನೂರಕ್ಕೂ ಹೆಚ್ಚು ಗಾಡಿಗಳನ್ನ ಪರಿಶೀಲನೆ ಮಾಡಿದ್ದೇವೆ ಸರ್.
ಈ ಒಟ್ಟಾರೆ ಪ್ರತಿದಿನ ಎಷ್ಟು ವೆಹಿಕಲ್ ತಪಾಸಣೆ?
ಒಂದು ಶಿಫ್ಟಿನಲ್ಲಿ ಸುಮಾರು ಏಳ್ನೂರಕ್ಕೂ ಅಧಿಕ ವೆಹಿಕಲ್ಗಳು ಇಲ್ಲಿ ಹೋಗ್ತಾ ಇದ್ದಾವೆ ಸರ್. ಹಾಂ, ಇಲ್ಲಿ ಎಫ್ ಎಸ್ ಟಿ ಆಫೀಸರ್ಸು, ಮ M C C nodal officers ಇವ ಪ್ರತಿ ಒಂದು ಗಂಟೆಗೆ ಬಂದು ಹೋಗ್ತಾ ಇರ್ತಾರೆ ಸರ್. ಅದಕ್ಕೊಂದು ಅವರು ಸ್ವೀಪ್ ಕಾರ್ಯಕ್ರಮ ಮಾಡ್ತಾರೆ ಸರ್ ಅವರು.
ಒಟ್ನಲ್ಲಿ ಶಾಂತಿಯುತ ಚುನಾವಣೆಗಾಗಿ ಧಾರವಾಡ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ಇತ್ತ ಪೊಲೀಸ್ ಇಲಾಖೆ ಕೂಡ ಕಟ್ಟೆಚ್ಚರ ವಹಿಸಿದೆ. ಇಪ್ಪತ್ನಾಲ್ಕು ಗಂಟೆ ಕಾರ್ಯಾಚರಣೆ ನಡೆಸುವ ಮೂಲಕ ಪಾರದರ್ಶಕ ಚುನಾವಣೆಗೆ ಅಣಿಯಾಗಿದೆ. ಕ್ಯಾಮರಾ ಪರ್ಸನ್ ಸಮೀರ್ ಜೊತೆ Naveen Sugandhi, nine live news, Hubballi.